ಕೊಡಿ ಮಹಾರಾಷ್ಟ್ರದಲ್ಲಿ ನಾಗ್ಪುರದಲ್ಲಿ ದೀಕ್ಷಾ ತೇನೆ ತಾಲೂಕಿನಿಂದ ಎಲ್ಲ ನಮ್ಮ ದಲಿತ ಮುಖಂಡರು ಮತ್ತು ದೀಕ್ಷಾ ತವರ್ದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕ್ಷೇಮ ಹೋಗಿ ಲಾಭ ಬಂದಂಥ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಎಲ್ಲೂ ಕೂಡ ಈ ಥರ ಎ ಸಿ ಬಸ್ ಹಾಕಿಲ್ಲ ಹೋದಾಗ ತಾಲೂಕು ವಿಶೇಷವಾಗಿ ಎ ಸಿ ಬಸ್ ಇಲ್ಲಾಕಿ ಪುರಸ್ಕೃತ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ಕಾರು ಕಾರಣರಿಗೆ ಈ ಕಂಬಾಳ ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸ್ತೀರಿ ಹಾಗೂ ಹೋಗ್ತಕ್ಕಂಥ ಎಲ್ಲ ನನ್ನ ಮಾನವೀಯರು ದುಡ್ಡು ಮುಖಂಡರು ಕೂಡ ಕ್ಷೇಮ ಹೋಗಿ ಲಾಭ ಬನ್ನಿ ಬರಬೇಕಾದ್ರೆ ಅಂಬೇಡ್ಕರ್ ಸಿದ್ಧಾಂತಗಳನ್ನು ತತ್ವಗಳನ್ನು ತಗೊಂಬರ್ಬೇಕಂತ ತಮ್ಮಲ್ಲಿ ಕೇಳ್ಬೇಕಾ ತಗೊಂಬಂದು ಇದ್ದೇ ಇರ್ತಕ್ಕಂಥ ಎಲ್ಲ ನನ್ನ ಮಂದಿರಿಗೂ ಅದನ್ನು ನಮ್ಮೆಲ್ಲ ಹೇಳಬೇಕು ನಿಮ್ಮ ಕ್ಷೇಮನೇ ನನ್ನ ಒಂದು ಧ್ಯೇಯ ಕೇಳ್ತಾ ಎಲ್ಲರಿಗೂ ಇಲ್ಲಿ ಪ್ರಯಾಣ ಸಿಕ್ಕಾಗಿಲ್ಲ ಅಂತ ನಾನು ಆರೈಸ್ತೀನಿ ಏನು ಆ ಒಂದು ಆಡಳಿತದಿಂದ ಶಾಸಕರು ಮಹಾರಾಷ್ಟ್ರಗೆ ಮತ್ತು ನಾಗ್ಪುರ್ಗೆ ಏನು ಹೋಗ್ತಾ ಇದ್ದಾರೋ ದೀಕ್ಷಾ ಜಾಗಕ್ಕೆ ಏನು ಹೋಗಿ ನೋಡ್ಕೊಬರ್ಬೇಕು ಅಂತ ಏನು ನೀವೆಲ್ಲ ಒಂದು ಆಸೆ ಇಟ್ಕೊಂಡಿದ್ರು ಅದನ್ನು ನೆರವೇರಿಸ್ತಾ ಇದ್ದಾರೆ ನಮ್ಮ ಮೊಟ್ಟ ಮೊದಲಾಗಿ ನಮ್ಮ ಶಾಸಕರ ಸಮೃದ್ಧಿ ಮಂಜುನಾಥರಿಗೆ ಅಭಿನಂದನೆ ತಿಳಿಸಬೇಕಾಗಿತ್ತು ನಾವು ಮತ್ತು ಏನು ಅವರು ಹೇಳ್ದಂಗೆ ಕ್ಷೇಮವಾಗಿ ಅಲ್ಲಿ ಏನು ಅಂಬೇಡ್ಕರ್ ತತ್ವಗಳು ಏನು ಅವರ ಸಿದ್ಧಾಂತಗಳು ಏನೇನು ಆಗಬೇಕಾಗಿದೆ ಅದೆಲ್ಲ ತಿಳ್ಕೊಂಡು ಬಂದು ಇಲ್ಲಿ ನಮ್ಮ ತಾಲೂಕು ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಆ ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬ್ರವರ ತತ್ವಗಳು ಸಿದ್ಧಾಂತಗಳು ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಪತ್ತೆ ಇನ್ನೊಂದ್ಸತಿ ನಮ್ಮ ಬಳಭಾಗಲು ಶಾಸಕರು ಸಮೃದ್ಧಿ ಪಕ್ಷದ ತರದೇಗಾಗಿ ನಮ್ಮ ವಿನಂತಿ ಥ್ಯಾಂಕ್ ಯು ಏನಿವತ್ತು ಎರಡನೇ ತಾರೀಕು ನಡೀತಕ್ಕಂಥ ಒಂದು ವಿಜಯದಶಮಿ ದಿವಸ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜನ ಸರ್ಕಾರ ಮತ್ತು ನಮ್ಮ ಮುಳಬಾಗ ತಾಲೂಕು ಜನಪ್ರಿ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಮಾನ್ಯ ವಿಧಾನ ಲೋಕಸಭಾ ಸದಸ್ಯರು ಸಹ ಬಂದು ಇವತ್ತು ನಮ್ಮ ಕಾರ್ಯಕ್ರಮದ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ತಾಲೂಕಿನ ಜನತೆಗೆ ಒಂದು ಶುಭ ಕೋರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡೇ ಎರಡು ಮಾತನ್ನು ನಾನು ಮಾತಾಡ್ತೀನಿ ಏನು ಅಶೋಕ ಚಕ್ರವರ್ತಿ ಮಹಾರಾಜರು ಹಿಂದೆ ಯುದ್ಧ ಮಾಡ್ತಕ್ಕಂಥ ಒಂದು ವಿಜಯದಶಮಿ ದಿನ ಆಗಿರ್ತದೆ ಆ ಯುದ್ಧದ ಅವಧಿಯಲ್ಲಿ ರಕ್ತಪಾತವನ್ನು ನೋಡಿ ನಾನು ಇನ್ನು ಇವತ್ತಿನಿಂದ ಈ ಯುದ್ಧವನ್ನು ಕೈಬಿಡಬೇಕು ರಕ್ತಪಾತವನ್ನು ಕೈಬಿಡಬೇಕು ಇಡೀ ದೇಶಕ್ಕೆ ಶಾಂತಿ ನೆಲೆಸಬೇಕು ಅಂತೇಳಿ ಶಾಂತಿ ಪೂರದಂಥ ದಿನ ವಿಜಯದಶಮಿ ದಿನ ಇದನ್ನು ನಾವು ಪ್ರತಿಯೊಬ್ಬರೂ ಹತ್ಕೊಬೇಕು ವಿಜಯದಶಮಿ ಅಂತಂದರೆ ನಾವು ಖಾಲಿ ಗಾಡಿಗಳಿಗೆ ಅದಕ್ಕೆ ಇದಕ್ಕೆಲ್ಲ ಇವತ್ತು ಪೂಜೆಗಳು ಮಾಡ್ಕೊಳ್ತೀವಿ ಆದರೆ ಹಿಂದೆ ಏನಿತ್ತು ಇತಿಹಾಸ ಇವತ್ತು ಏನಾಗ್ತಾ ಇದೆ ಅನ್ನೋದನ್ನು ನಾವು ಅರ್ತ್ಕೊಬೇಕಾಗಿದೆ ಹಂಗಾಗಿ ಅವತ್ತಿನ ದಿವಸನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀರವರು ತಮ್ಮ ದೀಕ್ಷೆಯನ್ನು ಮಹಾರಾಷ್ಟ್ರದ ಒಂದು ನಾಗ್ಪುರ ಗ್ರಾ ಇದರಲ್ಲಿ ಜಿಲ್ಲೆಯಲ್ಲಿ ಗ್ರಾಮದಲ್ಲಿ ಅವತ್ತು ಲಕ್ಷಾಂತರ ಜನ ಜನಗಟ್ಟಲೆ ಏನು ಆರು ಲಕ್ಷ ಏಳು ಲಕ್ಷ ಜನ ಸಮೂಹದಲ್ಲಿ ತಮ್ಮ ದೀಕ್ಷೆಯನ್ನು ತಗೊಂಡಂಥ ಒಂದು ದಿನವಾಗಿರ್ತದೆ ಹಂಗಾಗಿ ಇವತ್ತು ಇಡೀ ಸಮುದಾಯ ಇವತ್ತು ನಾವೆಲ್ಲನೂ ಬಯಸ್ತಾ ಇದ್ದೀವಿ ಬುದ್ಧನ ಆದರ್ಶಗಳನ್ನು ನಾವು ಮನ ಮನಗಾಣಬೇಕು ಬಾ ಬಾಬಾ ಸಾಹೇಬರ ಒಂದು ಆಲೋಚನೆಗಳನ್ನು ಮೈಗೂಡಿಸ್ಕೊಬೇಕು ಅವರ ಹಾದಿಗಳಲ್ಲಿ ಹೋಗಬೇಕು ಅಂತೇಳಿ ಏನು ಸಾಹೇಬರು ಎಮ್ ಎಲ್ ಎ ಒಂದು ಸಂದೇಶ ಕೊಟ್ಟಿದ್ದಾರೆ ಆ ಸಂದೇಶದ ಜೊತೆಗೆ ನಾವೆಲ್ಲ ಕೈ ಜೋಡಿಸೋಂಥ ಒಂದು ಇದೇ ಇದಾಗಬೇಕಾಗಿದೆ ಅದ್ರ ಜೊತೆಗೆ ಇವತ್ತೇನು ನಡೀತಾ ಇದೆ ಇಡೀ ರಾಜ್ಯಾದ್ಯಂತ ಇವತ್ತು ಏನು ಬೇರೆ ಬೇರೆ ಜನಗಣತಿ ನಡೀತಾ ಇದೆ ಹಿಂದುಳಿದ ವರ್ಗಗಳ ಒಂದು ಇದರಲ್ಲಿ ಇವತ್ತು ನಾವು ಪ್ರತಿಯೊಬ್ಬರೂ ಬಾಬಾ ಸಾಹೇಬ್ರನ್ನ ಒಪ್ಕೊಂಡಿರ್ತಕ್ಕಂಥವರು ಇವತ್ತು ನಾವು ಯಾವ ರೀತಿ ಇವತ್ತು ರಾಜ್ಯದಿಂದ ಇಲ್ಲಿವರೆಗೂ ಸಂದೇಶ ಬಂದಿದೆ ನಾವು ಜಾತಿ ಕಾಲಮಲ್ಲಿ ಏನು ಮಾಡಬೇಕು ಸಬ್ ಕಾಲಮಲ್ಲಿ ಏನು ಮಾಡಬೇಕು ಧರ್ಮದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಇವತ್ತು ನಾವು ಎಲ್ಲರೂ ಪ್ರತಿಯೊಬ್ಬರೂ ಅದನ್ನು ಕಿವಿ ಕೊಟ್ಟು ಕೇಳಿದ್ದೀವಿ ಆದರೆ ನಡೀತಕ್ಕಂಥ ಸೆನ್ ಸೆನ್ಸಸ್ಸಲ್ಲಿ ದಯವಿಟ್ಟು ಎಲ್ಲರೂ ಆ ಒಂದು ಆಲೋಚನೆಗಳನ್ನು ಇಟ್ಕೊಂಡು ಸೆನ್ಸಸ್ಸಲ್ಲಿ ಕರೆಕ್ಟಾಗಿ ಬರೆಸ್ಕೊಂಡು ಮುಂದುವರಿಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ